ನನ್ನ ಹೆಸರು ನಳಿನ ಅಂತ, ಪ್ರೊಫೆಷನಲಿ ಅಡ್ವೊಕೇಟ್. ನನ್ನ ಮಗಳು ಧೀಮಹಿ ಅಂತೇಳಿ, ಫಸ್ಟ್ ಸ್ಟ್ಯಾಂಡರ್ಡ್, ಶ್ರೀರಂಗ ವಿಜಯ ಸ್ಕೂಲ್. Janarinda Naanu mele Bande ಫಿಲಮ್ನಲ್ಲಿ ಆ ಮುಖ್ಯ ಪಾತ್ರವನ್ನು ಮಾಡಲಿಕ್ಕೆ ನವೀನ್ ಸರ್ ಡೈರೆಕ್ಟರ್ ಅವರ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ತುಂಬಾ ಫಿಲಮ್ ಅಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಆಯ್ತು. ನಾವು ಫಸ್ಟ್ ಟೈಮ್ ನನ್ನ ಮಗಳು ಕ್ಯಾಮ್ರಾ ಮುಂದೆ ಅಭಿನಯಿಸುವಾಗ ಒಂದು ಫೀಲ್ ಆಗ್ತು, ನಮ್ಮ ಮಕ್ಳಿಗೆ ಇಷ್ಟು ಒಂದು ಚಿಕ್ಕ ವಯಸ್ಸಲ್ಲೇ ಒಂದು ಅವಕಾಶ ಕೊಟ್ಟ ಇದಾರಲ್ಲ ದೇವರು ಅಂತೇಳಿ. ಮತ್ತೆ ತುಂಬಾ ಎಕ್ಸ್ಪೀರಿಯನ್ಸ್ ಆಯ್ತು ಶೂಟಿಂಗ್ ಅಲ್ಲಿ. ನಾವೆಲ್ಲ ತುಂಬಾ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್, ಮಕ್ಕಳು ಎಲ್ಲ ತುಂಬಾ ಎಂಜಾಯ್ ಮಾಡಿದೀವಿ. ತುಂಬಾ ಖುಷಿ ಆಯ್ತು. ಫಿಲಮ್ ಮುಂದೆ ಒಳ್ಳೆ ಹೆಸರು ಮಾಡ್ಲಿ, ಮತ್ತೆ ಹೀರೋಗೆ, ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಸ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರೈಸ್ತೀನಿ.
ನನ್ನ ಹೆಸರು ಜಯವರ್ಧನ್ ಅಂತೇಳಿ. ನನ್ನ ಮಗ ಲಕ್ಷಿತ್ ಅಂತೇಳಿ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ಶ್ರೀ ಆಮ್ ಆತ್ಮ ವಿದ್ಯಾಲಯ ಈ ಸ್ಕೂಲಲ್ಲಿ ಓದ್ತಾ ಇರೋದು. ಈ ಸಿನಿಮಾದಲ್ಲಿ ಫಸ್ಟ್ ಟೈಮ್ ನಟನೆ ಮಾಡಿದ್ದಾನೆ. ತುಂಬ ಖುಷಿ ಆಗ್ತಾ ಇದೆ ನನಗೆ. ನವೀನ್ ನವಿಲ್ಗರ್ ಅಂತೇಳಿ ಡೈರೆಕ್ಟರ್ ನೇಮ್. ಇವರು ಒಂದೊಳ್ಳೆ ಅವಕಾಶ ಕೊಟ್ಟಿದ್ದಾರೆ ನನ್ನ ಮಗನಿಗೆ ಈ ಸಿನಿಮಾದಲ್ಲಿ ನಟನೆ ಮಾಡೋದಕ್ಕೆ. ಅಂಬೇಡ್ಕರ್ ಸಾಂಗ್ ಶೂಟಿಂಗ್ ನಡೀತು. ತುಂಬ ಚೆನ್ನಾಗಿ ಶೂಟಿಂಗ್ ನಡೆದಿದೆ. ಈ ಶೂಟಿಂಗಲ್ಲಿ ತುಂಬ ಖುಷಿ ಖುಷಿಯಾಗಿ ಇದ್ರು ಎಲ್ಲ ಫ್ಯಾಮಿಲಿ ಜೊತೆಗೆ. ತುಂಬ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಒಂದು ಸ್ಲಮ್ ಹುಡುಗನ ಪಾತ್ರದಲ್ಲಿ ನನ್ನ ಮಗ ನಟನೆ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಳ್ಳೆ ಪಾತ್ರ ಅದು. ತುಂಬ ಚೆನ್ನಾಗಿ ಮಾಡಿದ್ದಾನೆ ನನ್ನ ಮಗ.
ನನ್ನ ಹೆಸರು ನಾಗವೇಣಿ ಅಂತೇಳಿ. ನಾನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ ಪ್ರಸ್ತುತದಲ್ಲಿ, ಮೈಸೂರು. ನನ್ನ ಮಗಳು ಬಂದು ತ್ರಿಷಿಕಾ. ಈಕೆ 4ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾಳೆ. ಈ Janarinda ನಾ ಮೇಲೆ ಬಂದೆ ಸಿನಿಮಾದಲ್ಲಿ ನನ್ನ ಮಗಳು ಪಾತ್ರ ನಿರ್ವಹಿಸ್ತಿದ್ದು, ಆಕೆಗೆ ಒಂದು ಅವಕಾಶ ಸಿಕ್ಕಿದ್ದು ನಮ್ಗೆಲ್ಲ ಕುಟುಂಬ ವರ್ಗದವ್ರಿಗೆ, ನಮ್ ಬಂಧು ಬಳಗದವ್ರಿಗೆಲ್ಲ ತುಂಬಾ ಖುಷಿಯನ್ನ ತಂದಿದೆ. ಮತ್ತೇನಪ್ಪಾ ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಸ್ಲಮ್ ಹುಡುಗಿಯ ಪಾತ್ರದಲ್ಲಿ ನನ್ನ ಮಗಳಿಗೆ ತೆರೆ ಮೇಲೆ ಕಾಣಿಸ್ಕೊಳ್ತಕ್ಕಂತ ಒಂದು ಅವಕಾಶ ಕಲ್ಪಿಸ್ಕೊಂಡಿದ್ದು ಒಂದು ತುಂಬಾ ಖುಷಿ ಪಡುವಂತಹ ವಿಷಯ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನನಗೂ ಕೂಡ ಪೋಷಕ ಪಾತ್ರದಲ್ಲೂ ಕೂಡ ನನಗೂ ಒಂದು ಅಭಿನಯನ ಕರುಣಿಸ್ಕೊಟ್ರು. ಡೈರೆಕ್ಟ್ರು ಬಂದು ನವಿಲುಗರಿ ನವೀನ್ ಸರ್ ಅವರು, ಮತ್ತೆ ನಿರ್ಮಾಪಕರು ಶಿವಣ್ಣ ಸರ್ ಅವರು. ಇವರು ತುಂಬಾ ನಮ್ರತೆಯಿಂದ ನಮ್ಮೊಂದಿಗೆ ವರ್ತಿಸಿ ನಮ್ಗೆ ಒಂದು ಒಳ್ಳೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಸಿನಿಮಾ ತುಂಬಾ ಅದ್ಭುತವಾದಂತಹ ಸಾಹಿತ್ಯ ಮತ್ತೆ ಸಂಗೀತವನ್ನು ಒಳಗೊಂಡಿರ್ತಕ್ಕಂತಹ ಮೂವಿ ಅಂತ ಹೇಳಿದ್ರೆ ತಪ್ಪಾಗಲಾರದು.